ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತು ಡೇ 2 ಆಗಿರ್ತದೆ. ಸೊ ಇದು ನನ್ನ ಕಲಿಕೇರಿಯ ವಿಡಿಯೋ. ಲಾಸ್ಟ್ ಟೈಮು ನಾವು ನಂದೇಶ್ವರ ಟೆಂಪಲ್ಗೆ ಹೋಗಿದ್ವಿ, ಆದರೆ ಈಗ ನಾವು ಇದು ಕೆಲಿಕೇರಿಯ ಊರಿನ ಸಮೀಪ ಬಂದಿದ್ವಿ. ಇದು ಕೆಲಿಕೇರಿಯ ಕೆರೆ ಆಗಿರ್ತದೆ. ಸೊ ನೋಡ್ಬೋದು ಈ ಕೆರೆ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ಲಿಕ್ಕೆ ಕುಂತದ ಅಂತೆ. ಸೊ ನಾ ಇವತ್ತು ನಿಮಗೆ ಒಂದು ಹೊಸ ಒಂದು ಸಂಗೀತ ಶಾಲೆಯನ್ನು ಪರಿಚಯಿಸಲು ಹೊಂಟಿದ್ದೇನೆ. ಬನ್ನಿ, ಇದು ಕಲಿಕೇರಿಯ ಸಂಗೀತ ವಿದ್ಯಾಲಯ ಅಂತೆ. ನಾವು ಹೋಗ್ತಾ ಒಂದು ಐಸ್ ಕ್ರೀಮ್ ಅವ್ರು ಹೊಂಟಿದ್ರು, ಅಲ್ಲಿ ಐಸ್ ಕ್ರೀಮನ್ನು ತಗೊಂಡು ತಿಂದ್ವಿ. ಸೊ ಇದು ನೋಡ್ಬೋದು, ಇದು ಕಲ್ಕೇರಿಯ ಮೇನ್ ರೋಡಿಂದ ಒಂದು 500 ಮೀಟ್ರ್ ಒಳಗಡೆ ಹೋದರೆ ನಿಮಗೆ ಈ ಗುಡ್ಡದ ಮೇಲೆ ಒಂದು ಸ್ಕೂಲ್ ಸಿಗ್ತದೆ. ಆ ಸ್ಕೂಲು ಕೆಲಿಕೇರಿಯ ಸಂಗೀತ ವಿದ್ಯಾಲಯ ಅಂತೆ ಅದಕ್ಕೆ ನೇಮಿಂಗನ್ನು ಮಾಡಿದ್ದಾರೆ. ಸೊ ಇದನ್ನು ಮೇನ್ಲಿ ನಡೆಸೋರು ಕೆನಡಾದಿಂದ ಬಂದಿರುವಂಥ ಫಾರಿನರ್ಸ್. ಅವರು ಮ್ಯಾಥ್ಯೂ ಮತ್ತು ಅಗಾತಿ ಅಂತೆ ಅವರಿಬ್ಬರು ಹಸ್ಬೆಂಡ್ ವೈಫ್. ಅವರು ಈ ಸ್ಕೂಲನ್ನು ನಡೆಸ್ತಾರೆ. ಎಸ್ಪೆಷಲಿ ಈ ಸ್ಕೂಲನ್ನು ಬಡ ಮಕ್ಕಳಿಗೋಸ್ಕರ ನಡೆಸ್ತಾರೆ. First standard to 10th standard ತನಕ ನಿಮಗೆ ಫ್ರೀ ಎಜುಕೇಷನನ್ನು ನಿಮ್ಮ ಮಕ್ಕಳಿಗೆ ಇಲ್ಲಿ ಕೊಡ್ತಾರೆ. ಸೊ ಇಲ್ಲಿ ಅಕೊಮಡೇಷನ್ ಇರ್ತದೆ, ಅವ್ರಿಗೆ ಸ್ಕೂಲನ್ನು ಕೊಡ್ತಾರೆ, ಮತ್ತು ಅವ್ರಿಗೆ ಸಂಗೀತ, ಪಿಯಾನೋ, ತಬಲ, ಸಿತಾರ, ಭರತನಾಟ್ಯಂ, ಕಥಕ್ ಮತ್ತು ಅದರ್ ಎಲ್ಲ ಕಲ್ಚರಲ್ ಆ್ಯಕ್ಟಿವಿಟೀಸ್. ಮತ್ತು ಇಲ್ಲಿ ನೋಡ್ಬೋದು ಅವರು ಇವತ್ತು ಸ್ಟಿಚಿಂಗನ್ನು ಕಲಿಸ್ತಿದ್ದಾರೆ. ಸೊ ಇದ್ರ ನಿಮಗೆ ಡೀಟೇಲ್ ಇನ್ಫಾರ್ಮೇಷನ್ ಬೇಕಂದರೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ನೋಡಿ. ಸೊ ನಾನು ಇದ್ರ ಬಗ್ಗೆ ಕಂಪ್ಲೀಟಾಗಿ ವಿಡಿಯೋನ ಮಾಡಿದ್ದೇನೆ. Thank you.